ಬಹುಪಾಲು ಮಕ್ಕಳು ತಮ್ಮ ತಂದೆ ತಾಯಿಗಳಿಗೆ ಏನು ಹೇಳ್ತಾರೆ, ನೀವು ನಮ್ಗೆ ಜನ್ಮ ಕೊಟ್ಟಿದ್ದೀರಿ ಅಷ್ಟೇ, ಏನು ಮಾಡಿದ್ದೀರಿ? ಆದರೆ ಜನ್ಮ ಕೊಟ್ಟು ಏನು ಮಾಡಲಿಲ್ಲ ನೀವು, ಈ ಪುರುಷಾರ್ಥಕ್ಕೆ ನಮಗೆ ನೀವು ಜನ್ಮ ಕೊಡಬೇಕಾಗಿತ್ತಾ ಅಂತೆಲ್ಲ ನಿಂದನೆ ಮಾಡೋದನ್ನು ನಾವು ನೋಡಿದ್ದೀವಿ. ಆದರೆ ಶಾಸ್ತ್ರಗಳ ಪ್ರಕಾರ ತಂದೆ ತಾಯಿಗಳು ಮಕ್ಕಳನ್ನು ಇಂಥವರೇ ಮಕ್ಕಳಾಗಬೇಕು, ಇಂಥವರೇ ಮಗಳಾಗಬೇಕು, ಮಗ ಆಗಬೇಕು ಅಂತ ಅಂದ್ಕೊಂಡಿರಲ್ಲ. ತಾಯಿ ಗರ್ಭದಲ್ಲಿರೋ ಮಗುನೇ ಇಂಥವರೇ ನನಗೆ ತಾಯಿ ತಂದೆ ಆಗಬೇಕು ಅಂತ ಮೊದಲೇ ಪ್ರೋಗ್ರಾಮಿಂಗ್ ಆಗಿರುತ್ತೆ ಅಂತ ಹೇಳುತ್ತೆ ಶಾಸ್ತ್ರಗಳು. ಹೀಗಾಗಿ ತಂದೆ ತಾಯಿಗಳು ಮಕ್ಕಳನ್ನು ಇಂಥವರೇ ಮಕ್ಕಳಾಗಲಿ ಅಂತ ಪ್ರೋಗ್ರಾಮಿಂಗ್ ಮಾಡ್ಕೊಂಡಿರಲ್ಲ. ಯಾರು ಆ ತಾಯಿ ಗರ್ಭದಲ್ಲಿ ಜನಿಸ್ತಾನೋ ಅಥವಾ ಜನಿಸ್ತಾಳೋ ಅವರೇ ಪ್ರೋಗ್ರಾಮಿಂಗ್ ಮಾಡ್ಕೊಂಡಿರ್ತಾರೆ ಹೊರತು ಇದರಲ್ಲಿ ತಂದೆ ತಾಯಿಗಳ ಪಾತ್ರ ಏನೂ ಇರಲ್ಲ. ಹಾಗಾದರೆ ಈ ಜನನ ಅನ್ನೋದು ಅದು ಯಾವ ಆಧಾರದ ಮೇಲೆ ನಡೆಯುತ್ತೆ? ಒಬ್ಬ ಮನುಷ್ಯನ ಹುಟ್ಟಿನ ಹಿಂದೆ ಏನೆಲ್ಲ ಪ್ರೋಗ್ರಾಮಿಂಗ್ ಆಗಿರುತ್ತೆ? ಇಂತಹ ಕೆಲವು ಕೌತುಕದ ಮಾಹಿತಿಗಳನ್ನು ಸಿದ್ಧಗುರು ಪುಷ್ಕರ ಪೂರ್ವಜ್ಞರು ನೀಡ್ತಾ ಇದ್ದಾರೆ. ಬನ್ನಿ ಆ ಮಾಹಿತಿಗಳನ್ನು ನೋಡೋಣ.
ತಂದೆ ತಾಯಿಗಳು ಯಾವತ್ತೂ ನನ್ನ ಮಗ ಹುಟ್ಲಿ, ಮಗಳು ಹುಟ್ಲಿ ಅಂತ ಇಷ್ಟಪಡಲ್ಲ. ಇದೊಂದು ಕ್ರಿಯೆ, ಮದುವೆ ಆದಮೇಲೆ ಕ್ರಿಯೆಗಳು ನಡೀತಿರುತ್ತೆ. ಆದರೆ ಸೆಲೆಕ್ಟ್ ಮಾಡ್ಕೊಳೋದು ಇಂಡಿವಿಜುವಲ್ ಆಗಿ ಪ್ರತಿಯೊಬ್ಬ ಜೀವಿ, ಅಂದರೆ ನೀವುಗಳು, ಇನ್ಕ್ಲೂಡಿಂಗ್ ಮೀ, ನಾನು ಅಷ್ಟೇ. ನಾನು ಸೆಲೆಕ್ಟ್ ಮಾಡ್ಕೊಂಡಿರೋದು ನನ್ನ ಪೇರೆಂಟ್ಸ್ನ. ಗಂಡ್ಮಗು ಆಗಬೇಕು ಅಂದ್ಕೊತಾರೆ, ಗಂಡ್ಮಗು ಆಗಲ್ಲ ಹೆಣ್ಮಗು ಆಗುತ್ತೆ. ಅಯ್ಯೋ ನನಗೆ ಹೆಣ್ಮಗು ಆಗಲಿ ಅಂದ್ಕೊತಾರೆ, ಗಂಡ್ಮಗು ಆಗುತ್ತೆ. ನನ್ನ ಪ್ಲ್ಯಾನಿಂಗ್, ನನ್ನ ಡಿಸೈರ್ಸ್ಗೆ ಈ ಫ್ಯಾಮಿಲಿ ಸರಿ ಹೋಗುತ್ತೆ ಅಂತೇಳಿ ಸೆಲೆಕ್ಟ್ ಮಾಡಿಕೊಂಡು ಆಗ ಧಾತುಗಳಲ್ಲಿ ಸೇರಿ ಅಲ್ಲಿ ಏನೋ ಒಂದು ಪ್ರೋಗ್ರಾಮ್ ನಡೀತಾ ಇರುತ್ತೆ. ಕೇಳ್ಕೊಳ್ಳುತ್ತೆ ಬಂದು ನನ್ನನ್ನು ಎಸೆನ್ಷನ್ ಮಾಡಿ, ನಾನು ಎಷ್ಟೋ ವರ್ಷಗಳಿಂದ ಈ ಆಕಾಶಕ್ಕೂ ಇಲ್ಲ ಭೂಮಿಗೂ ಇಲ್ಲ ಮಧ್ಯದಲ್ಲಿ ಸೇರಿಕೊಂಡಿದ್ದೀನಿ, ನನ್ನ ಮೇಲೂ ಹೋಗೋಕ್ಕಾಗ್ತಿಲ್ಲ, ಕೆಳಗೂ ಹೋಗೋಕ್ಕಾಗ್ತಿಲ್ಲ, ಇನ್ನೊಂದು ಬರ್ತು ತೊಗೊಳಕ್ಕೆ ಹೋಗೋಕ್ಕಾಗ್ತಿಲ್ಲ. ಯಾಕಂದರೆ ಹಸಿವು ಅಂತಕ್ಕಂಥದ್ದಿರುತ್ತೆ. ಆ ಹಸಿವನ್ನು ತೀರಿಸ್ಕೊಳೋದಕ್ಕೆ ಒದ್ದಾಡ್ತಿರುತ್ತೆ. ಎದುರ್ಕೊಳೋದು ಭಯ ಪಡೋದೇನಿಲ್ಲ. ಇದೊಂದು ಸೈನ್ಸ್, ಇದೊಂದು ಜ್ಞಾನ ವಿಜ್ಞಾನ ಇದು. ತಂದೆ ತಾಯಿಗಳು ಯಾವತ್ತೂ ನನ್ನ ಮಗ ಹುಟ್ಲಿ, ಮಗಳು ಹುಟ್ಲಿ ಅಂತ ಇಷ್ಟಪಡಲ್ಲ. ಇದೊಂದು ಕ್ರಿಯೆ, ಮದುವೆ ಆದಮೇಲೆ ಕ್ರಿಯೆಗಳು ನಡೀತಿರುತ್ತೆ. ಆದರೆ ಸೆಲೆಕ್ಟ್ ಮಾಡ್ಕೊಳೋದು ಇಂಡಿವಿಜುವಲ್ ಆಗಿ ಪ್ರತಿಯೊಬ್ಬ ಜೀವಿ, ಅಂದರೆ ನೀವುಗಳು, ಇನ್ಕ್ಲೂಡಿಂಗ್ ಮೀ, ನಾನು ಅಷ್ಟೇ. ನಾನು ಸೆಲೆಕ್ಟ್ ಮಾಡ್ಕೊಂಡಿರೋದು ನನ್ನ ಪೇರೆಂಟ್ಸ್ನ. ನಮ್ಮ ಪೇರೆಂಟ್ಸ್ ನನ್ನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿಲ್ಲ. ಮಕ್ಕಳಾಗಲಿ ಅನ್ಕೊತಾರೆ ಅಷ್ಟೇ, ಗಂಡ್ಮಗು ಆಗಬೇಕು ಅನ್ಕೊತಾರೆ, ಗಂಡ್ಮಗು ಆಗಲ್ಲ ಹೆಣ್ಮಗು ಆಗುತ್ತೆ. ಅಯ್ಯೋ ನನಗೆ ಹೆಣ್ಮಗು ಆಗಲಿ ಅನ್ಕೊತಾರೆ, ಗಂಡ್ಮಗು ಆಗುತ್ತೆ. ಅಯ್ಯೋ ನನ್ನ ಮಕ್ಕಳಾಗಲಿ ಅನ್ಕೊತಾರೆ, ಮಕ್ಕಳೇ ಆಗಲ್ಲ. ಸೊ ಅದರಿಂದ ಈ ಸೆಲೆಕ್ಷನ್ ಅನ್ನೋದು ನಿಮ್ಮದು. You are the creator, your life and your future. ಪ್ರತಿಯೊಂದು ನೀವು ಸೆಲೆಕ್ಟ್ ಮಾಡ್ಕೊಳ್ತೀರ. ಹಾಗೆ ನೀವು ಸೆಲೆಕ್ಟ್ ಮಾಡಿಕೊಂಡು ಜೀವಾತ್ಮ ಸೆಲೆಕ್ಟ್ ಮಾಡ್ಕೊಳ್ಳುತ್ತೆ ಅಂದರೆ ನೀವು ಸೆಲೆಕ್ಟ್ ಮಾಡ್ಕೊಳ್ತೀರಾ ನಿಮ್ಮ ಪೇರೆಂಟ್ಸ್ನ.
ಅದಕ್ಕೆ ಮೊದಲು ಪ್ರೋಗ್ರಾಮ್ ಆಗುತ್ತೆ. ನೀವು ಬಾಡಿ ಶರೀರದಿಂದ ಸಪ್ರೇಟ್ ಆದ ತಕ್ಷಣವೇ ನೀವು ಆನಂದ ಸ್ಥಿತಿ ಅಂದರೆ ಬ್ಲಿಸ್ ಬಾಡಿಯನ್ನು ಸಂಪಾದನೆ ಮಾಡಿದರೆ, ಆನಂದ ಶರೀರವನ್ನು ಸಂಪಾದನೆ ಮಾಡಿದರೆ ಆ ಎನರ್ಜಿ ಬಂದು ಹೈಯರ್ ಬಾಡಿನಲ್ಲಿ ಸೇರಿಕೊಂಡು ಜೀವಾತ್ಮ ಶುದ್ಧಾತ್ಮವಾಗಿ ಶುದ್ಧಾತ್ಮ ಪರಮಾತ್ಮನ ಕಡೆ ಹೋಗೋದಕ್ಕೆ ಪ್ರಯತ್ನ ಮಾಡುತ್ತೆ. ಆ ಬ್ಲಿಸ್ ಬಾಡಿ ಇಲ್ಲದೇ ಇದ್ದಾಗ ಈ ಮೂರು ಬಾಡಿ ಮಾತ್ರನೇ ಕೆಲಸ ಮಾಡುತ್ತೆ. Physical body, mental body, energy body. ಇದು ಮೂರು ಸಪ್ರೇಟಾಗಿ ಮೈಂಡ್ ಬಾಡಿನಲ್ಲಿ ಸೇರಿಕೊಂಡು ನಿಮ್ಮ ಡಿಸೈರ್ ಪ್ರಕಾರದಲ್ಲಿ ಆಗ ಪ್ರೇತಾತ್ಮವಾಗುತ್ತೆ. ಆಗ್ಬಿಟ್ಟು ಇಮ್ಮಿಡಿಯೇಟಾಗಿ ಇನ್ನೊಂದು ಶರೀರದಲ್ಲಿ ಟ್ರಾನ್ಸ್ಫರ್ ಆಗುತ್ತೆ. ಅದು ಶರೀರ ಅಂದರೆ ಹ್ಯೂಮನ್ ಬಾಡಿ ಅಂತ ಅಲ್ಲ, 84 ಜೀವರಾಶಿಗಳು, 84 ಯೋನಿಗಳು ಅಂತ ಹೇಳ್ತೀವಿ, ಜೀವರಾಶಿಗಳು. ಒಂದು ಕ್ರಿಮಿಕೀಟನೂ ಇರ್ಬೋದು, ಒಂದು ಸೆಕೆಂಡ್ ಸಾಯೋದಿರ್ಬೋದು, ಒಂದು ನಿಮಿಷಕ್ಕೆ ಸಾಯೋದಿರ್ಬೋದು, ಒಂದು ದಿನಕ್ಕೆ ಸಾಯೋದಿರ್ಬೋದು, ಒಂದು ತಿಂಗಳಲ್ಲಿ ಡೆತ್ ಆಗೋದಿರ್ಬೋದು, ಅಥವಾ ಒಂದು ವರ್ಷದಲ್ಲಿ ಆಗ್ಬೋದು, 10 ವರ್ಷಕ್ಕಾಗ್ಬೋದು, 20 ವರ್ಷಕ್ಕಾಗ್ಬೋದು, 50 ವರ್ಷಕ್ಕಾಗ್ಬೋದು, 100 ವರ್ಷವೂ ಆಗ್ಬೋದು. ಶಾಶ್ವತವಾಗಿ ಯಾರೂ ಇರಲ್ಲ, ಸಾವಿದ್ದೇ ಇರುತ್ತೆ. ಮರಣ ಮತ್ತು ಜನದ ಮಧ್ಯೆ ಈ ಒಂದು ಚೇಷ್ಟೆ ನಡೀತಾನೆ ಇರುತ್ತೆ. ಸೊ ಹಾಗೆ ಆ ಶರೀರವನ್ನು ಧಾರಣೆ ಮಾಡಿದ ತಕ್ಷಣವೇ, ಯಾಕಂದರೆ ಹಸಿವು ಅಂತಕ್ಕಂಥದ್ದಿರುತ್ತೆ. ಆ ಹಸಿವನ್ನು ತೀರಿಸ್ಕೊಳೋದಕ್ಕೆ ಒದ್ದಾಡ್ತಿರುತ್ತೆ. ಇಂಥ ಎಕ್ಸ್ಪೀರಿಯನ್ಸ್ ಭಾಳಷ್ಟು ಆಗಿದೆ ನನ್ನ ಸಾಧನೆಯ ಜರ್ನಿನಲ್ಲಿ. ಭಾಳಷ್ಟು ಆತ್ಮಗಳನ್ನು ಎಸೆನ್ಷನ್ ಮಾಡಿದ್ದೀನಿ. ಅದು ಒಂದೊಂದು ಎಕ್ಸ್ಪೀರಿಯನ್ಸ್ ಇಂಥ ಸಮಯದಲ್ಲಿ ಶೇರ್ ಮಾಡೋಕ್ಕಾಗಲ್ಲ. ಭಾಳಷ್ಟು ಕೇಳ್ಕೊಳ್ಳುತ್ತೆ ಬಂದು ನನ್ನನ್ನು ಎಸೆನ್ಷನ್ ಮಾಡಿ, ನಾನು ಎಷ್ಟೋ ವರ್ಷಗಳಿಂದ ಈ ಆಕಾಶಕ್ಕೂ ಇಲ್ಲ ಭೂಮಿಗೂ ಇಲ್ಲ ಮಧ್ಯದಲ್ಲಿ ಸೇರಿಕೊಂಡಿದ್ದೀನಿ, ನನ್ನ ಮೇಲೂ ಹೋಗೋಕ್ಕಾಗ್ತಿಲ್ಲ, ಕೆಳಗೂ ಹೋಗೋಕ್ಕಾಗ್ತಿಲ್ಲ, ಇನ್ನೊಂದು ಬರ್ತು ತೊಗೊಳಕ್ಕೆ ಹೋಗೋಕ್ಕಾಗ್ತಿಲ್ಲ. ಅವ್ರಿಗೇನಾದ್ರು ಅಂತ ಅವಕಾಶ ಇದ್ದಾಗ ಸೊ ಅವ್ರನ್ನ ಎಸೆನ್ಷನ್ ಮಾಡಿ ಕಳಿಸ್ತಿರ್ತೀವಿ. ಸೊ ಅವರು ಆಗ ಅವರಲ್ಲಿರ್ತಕ್ಕಂತಹ ಪ್ರೇತ ಅಥವಾ ನೆಗೆಟಿವ್ ಆ ಛಾಯೆಯನ್ನು ಕಳ್ಕೊಂಡು ವೈಟ್ ಲೈಟ್ ಆಗಿ ಹೊರಟೋಗ್ತಾರೆ ಮೇಲಕ್ಕೆ, ಬ್ಲೆಸ್ ಮಾಡಿ ಹೋಗ್ತಾರೆ. ಓ, ನಿಮ್ಮಿಂದ ನನಗೆ ಈಗ ಇನ್ನು ಮೇಲಿನ ಟೈಮ್ ಜಾಗಕ್ಕೆ ಹೋಗ್ತಿದ್ದೀನಿ ಅಂತೇಳಿ. ಹಾಗೆ ಎಸೆನ್ಷನ್ ಕ್ರಿಯೆಗಳು, ಮುಕ್ತಿಗಳು ನಡೀತಿರುತ್ತೆ. ಆಮೇಲೆ ಇದು ಒಂದೇ ಆಗಲ್ಲ, ಯಾರು ಇದರಲ್ಲಿ ಪರ್ಫೆಕ್ಟ್ ಆಗ್ತಾರೋ ಈ ಸಿದ್ಧ ಮಾರ್ಗದಲ್ಲಿ ಸಾಧನೆಗಳನ್ನು ಮಾಡ್ತಾ ಆ ಕ್ರಿಯೆಗಳನ್ನು ಮಾಡುವಾಗ ಒಂದೇ ಸೋಲು ಎಸೆನ್ಷನ್ ಆಗಲ್ಲ, ಸುತ್ತಮುತ್ತ ಇರೋದೆಲ್ಲ ಎಸೆನ್ಷನ್ ಆಗಿಬಿಡುತ್ತೆ. ನಿಮ್ಮಿಂದ ಅವ್ರಿಗೂ ಕೂಡ ಎಸೆನ್ಷನ್ ಆಗ ಅದಕ್ಕೆ ಎದುರ್ಕೊಳೋದು ಭಯ ಪಡೋದೇನಿಲ್ಲ. ಇದೊಂದು ಸೈನ್ಸ್, ಇದೊಂದು ಜ್ಞಾನ ವಿಜ್ಞಾನ. ಇದು ಎದುರ್ಕೊಳ್ತಿದ್ರೆ, ಭಯ ಪಡ್ತಿದ್ರೆ ಜೀವನ ಎಲ್ಲ ಭಯನೇ ಆಗಿಬಿಡುತ್ತೆ. ಸೊ ಹಾಗೆ ಇದು ಬಹಳ ದೊಡ್ಡ ಒಂದು ವಿಸ್ತಾರವಾಗಿರ್ತಕ್ಕಂಥ ಒಂದು ಜ್ಞಾನ. ಹಾಗೆ ನೀವು ಸೆಲೆಕ್ಟ್ ಮಾಡ್ಕೊಂಡಿರ್ತಕ್ಕಂತಹ ಪೇರೆಂಟ್ಸು, ಅದಕ್ಕೆ ಮೊದಲು ಪ್ರೋಗ್ರಾಮ್ ಆಗುತ್ತೆ, ದೊಡ್ಡ ವಿಸ್ತಾರವಾಗಿರ್ತಕ್ಕಂಥ ಪ್ರೋಗ್ರಾಮ್ ಆಗುತ್ತೆ. ಪ್ರೋಗ್ರಾಮ್ ಆದಾಗ ನೀವು ಸೆಲೆಕ್ಟ್ ಮಾಡ್ಕೊಳ್ತೀರ, ಈ 7 ಕಾಂಟಿನೆಂಟ್ಸನ್ನಲ್ಲಿ ಯಾವುದೋ ಒಂದು ಸೆಲೆಕ್ಟ್ ಮಾಡ್ಕೊಳ್ತೀರ.
ಅದರಲ್ಲಿ ನಾವೆಲ್ಲ ಭಾರತವನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಆ ಭಾರತದಲ್ಲಿ, ಇಂಡಿಯಾದಲ್ಲಿ ಸೌತ್ ಇದನ್ನು ಸೆಲೆಕ್ಟ್ ಮಾಡ್ಕೊಂಡು, ದಕ್ಷಿಣ ಭಾಗವನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ, ಅಂದರೆ ಸೌತ್ ಪೋರ್ಷನನ್ನು, ಅದಕ್ಕೆ ದಕ್ಷಿಣ ಭಾಗೆ ಅಂತ ಹೇಳ್ತೀವಿ. ಅದರಲ್ಲಿ ಕರ್ನಾಟಕವನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ, ಬೆಂಗಳೂರನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಬೆಂಗಳೂರಲ್ಲಿ ಯಾವುದೋ ಒಂದು ಏರಿಯಾ, ಆ ಏರಿಯಾದಲ್ಲಿ ಒಂದು ಫ್ಯಾಮಿಲಿ, ಆ ಫ್ಯಾಮಿಲಿನಲ್ಲಿ ಒಂದು ಫ್ಯಾಮಿಲಿ ಟ್ರೀ, ಅದಕ್ಕೊಂದು ಗೋತ್ರ, ಆ ಗೋತ್ರದಲ್ಲಿ ಒಂದು ಗಂಡು ಹೆಣ್ಣು ಪೇರೆಂಟ್ಸು. ಸೊ ಆಗ ಓ ನನ್ನ ಪ್ಲ್ಯಾನಿಂಗ್, ನನ್ನ ಡಿಸೈರ್ಸ್ಗೆ ಈ ಫ್ಯಾಮಿಲಿ ಸರಿ ಹೋಗುತ್ತೆ ಅಂತೇಳಿ ಸೆಲೆಕ್ಟ್ ಮಾಡಿಕೊಂಡು ಆಗ ಧಾತುಗಳಲ್ಲಿ ಸೇರಿ ಅಲ್ಲಿ ಏನೋ ಒಂದು ಪ್ರೋಗ್ರಾಮ್ ನಡೀತಾ ಇರುತ್ತೆ. ಆಗ ಅದಕ್ಕೆ ಸಮಯ ನಿಗದಿಯಾಗಿರುತ್ತೆ. ಆ ಸಮಯದಲ್ಲಿ ಜೀವಾತ್ಮ ಪ್ರಾಣ ಪ್ರತಿಷ್ಠೆ ಆಗುತ್ತೆ ತಾಯಿಯ ಗರ್ಭದಲ್ಲಿ. ಸೊ ಅಲ್ಲಿ ಸೇರ್ಕೊಳ್ತೀರಾ, ನೀವು ಡೆವಲಪ್ ಮಾಡ್ಕೊಂಡು ಬರ್ತೀರಾ, ಬಂದು ಭೂಮಿನಲ್ಲಿ ಬೀಳ್ತೀರಾ. ಬಂದಮೇಲೆ ಪೇರೆಂಟ್ಸು ನಿಮ್ಮನ್ನು ಬೆಳೆಸ್ತಾರೆ. ಅಂತಹ ಬೆಳೆಸ್ತಕ್ಕಂಥ ತಂದೆ ತಾಯಿಗಳನ್ನು ಹೇಗೆ ಕಾಪಾಡ್ಕೊಬೇಕು, ಹೇಗೆ ನೋಡ್ಕೊಬೇಕು?